ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕಪ್ಪು ತೊಗರಿ ಒಟ್ಟಿಗೆ ಹಲಸಿನಕಾಯಿ ಸುವರ್ಣಗಡ್ಡೆ ಹಾಕಿ ಜಿ ಎಸ್ ಬಿ ಸ್ಟೈಲಲ್ಲಿ ಗಶಿ ಮಾಡೋದು ಹೇಗಂತ ಹೇಳಿ ತಿಳಿಸಿಕೊಡ್ತೇನೆ. ಕಪ್ಪು ತೊಗರಿ ಗಶಿ ಮಾಡಲಿಕ್ಕೆ ಒಂದು ಗ್ಲಾಸಿನಷ್ಟು ಕಪ್ಪು ತೊಗರಿ ನೆನೆ ಹಾಕ್ತಿದ್ದೇನೆ. ರಾತ್ರಿ ಹಾಕಿದ್ದು ಬೆಳಿಗ್ಗೆ ಇದನ್ನು ಬೇಯಿಸ್ಲಿಕ್ಕುಂಟು. ನೆನೆಸಿಟ್ಟ ತೊಗರಿಯನ್ನು ಚೆನ್ನಾಗಿ ತೊಳೆದು ತಂದೆ. ಇದನ್ನು ಇನ್ನು ಬೇಯಿಸುವ. ಬೇಕಾದಷ್ಟೇ ನೀರಿನಲ್ಲಿ ಬೇಯಿಸಲಿಕ್ಕೆ ಹಾಕಿ. ನಾಲ್ಕು ವಿಸಿಲ್ ಬಂದರೆ ಸಾಕು. ಕಪ್ಪು ತೊಗರಿ ಒಟ್ಟಿಗೆ ನಾನು ಹಲಸಿನಕಾಯಿ ಮತ್ತು ಸುವರ್ಣಗಡ್ಡೆಯ ತುಂಡನ್ನು ಹಾಕ್ತಿದ್ದೇನೆ. ಹಲಸಿನಕಾಯಿದು ಅರ್ಧ ಹಾಕ್ತೇನೆ ನಾನು. ಇದು ಸುವರ್ಣಗಡ್ಡೆ ಒಂದು ಕಾಲು ಕೆ ಜಿ ಅಷ್ಟು ಇರ್ಬೋದು. ಈಗ ಇದರ ಸುವರ್ಣಗಡ್ಡೆಯ ಸಿಪ್ಪೆ ತೆಗೆದು ತುಂಡು ಮಾಡಿ ತೊಳೆದು ತರ್ತೇನೆ. ಹಾಗೆಯೇ ಹಲಸಿನಕಾಯಿ ಸಹ ತುಂಡು ಮಾಡಿ ತರ್ತೇನೆ. ಹಲಸಿನಕಾಯಿ ನಾನು ಅರ್ಧ ಹಾಕ್ತೇನೆ. ನಾಲ್ಕು ವಿಸಿಲ್ ಆಯಿತು ನೋಡಿ. ತೊಗರಿ ಬೆಂದಿದೆ ಒಳ್ಳೆಯದು. ಸುವರ್ಣಗಡ್ಡೆ ತುಂಡು ಮಾಡಿ ತೊಳೆದು ತಂದೆ. ಸುವರ್ಣಗಡ್ಡೆ ಸಪ್ರೇಟಾಗಿ ಬೇಯಿಸ್ತೇನೆ, ಯಾಕಂದರೆ ಬೇಗ ಬೇಯ್ತದೆ ಅದು. ಹಲಸಿನಕಾಯಿ ಸಹ ತುಂಡು ಮಾಡಿ ಚೆನ್ನಾಗಿ ತೊಳೆದು ತಂದೆ. ಹಲಸಿನಕಾಯಿ ಬೇಯಿಸ್ಲಿಕ್ಕೆ ಹಾಕುವ. ಒಂದರಿಂದ ಎರಡು ವಿಸಿಲ್ ಬಂದರೆ ಸಾಕು. ಸುವರ್ಣಗಡ್ಡೆ ಬೆಂದಿತು. ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಮೆಂತೆ ಹಾಕುವ, ಹುರಿದುಕೊಳ್ಳಿ. ಇಷ್ಟಾದರೆ ಸಾಕು. ಪ್ಯಾನಿಂದ ಮೆಂತೆ ತೆಗೆದೆ. ಈಗ ಅದೇ ಪ್ಯಾನಲ್ಲಿ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ಹುರಿದುಕೊಳ್ಳಿ. ಇಷ್ಟಾದರೆ ಸಾಕು, ಗ್ಯಾಸ್ ಬಂದ್ ಮಾಡ್ತೇನೆ. ಮಸಾಲೆಗೆ ರುಬ್ಬಲು ಅರ್ಧ ತೆಂಗಿನಕಾಯಿ ತುರಿ, ಏಳರಿಂದ ಎಂಟು ಎಣ್ಣೆಯಲ್ಲಿ ಹುರಿದ ಹುರಿನ ಮೆಣಸು, ನೀವು ಬ್ಯಾಡಗಿ ಮೆಣಸು ಸಹ ತಗೊಳ್ಬೋದು, ಸಣ್ಣ ತುಂಡು ಹುಳಿ, ಹುರಿದ ಮೆಂತೆ, ಸ್ವಲ್ಪ ಹಳದಿ ಹುಡಿ, ಹುರಿದ ಕರಿಬೇವಿನ ಸೊಪ್ಪು. ನೀರು ಹಾಕಿ ಮಸಾಲೆ ನೈಸಾಗಿ ರುಬ್ಬಿ ತರ್ತೇನೆ. ಮಸಾಲೆ ರುಬ್ಬಿ ತಂದೆ. ಸ್ವಲ್ಪ ದರ್ದರಿ ಇದ್ರೆ ಸಹ ಏನು ತೊಂದರೆ ಇಲ್ಲ. ಹಲಸಿನಕಾಯಿ ಸಹ ಒಳ್ಳೆ ಬೆಂದಿತ್ತು. ಬೇಯಿಸಿದ ತೊಗರಿ ಒಟ್ಟಿಗೆ ಬೇಯಿಸಿದ ಸುವರ್ಣಗಡ್ಡೆ ಹಾಕ್ತಿದ್ದೇನೆ. ಅದರೊಟ್ಟಿಗೆ ನಾನು ಬೇಯಿಸಿದ ಹಲಸಿನಕಾಯಿ ಸಹ ಹಾಕ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಮಿಕ್ಸ್ ಮಾಡುವ. ಸ್ವಲ್ಪ ಕುದಿ ಬಂದ ತಕ್ಷಣ ನಾವು ರುಬ್ಬಿದ ಮಸಾಲೆ ಹಾಕುವ. ರುಬ್ಬಿದ ಮಸಾಲೆ ಹಾಕ್ತಿದ್ದೇನೆ. ಮಿಕ್ಸ್ ಮಾಡುವ. ಒಳ್ಳೆ ಕುದಿ ಬರಬೇಕು ಮಸಾಲೆಗೆ. ಒಳ್ಳೆ ಕುದಿ ಬರ್ತಾ ಉಂಟು. ಇನ್ನು ಒಗ್ಗರಣೆ ಒಂದು ಕೊಟ್ಟರೆ ಆಯಿತು. ಇನ್ನು ಒಗ್ಗರಣೆಗೆ ಇಡುವ. ಒಗ್ಗರಣೆಗೆ ಮೂರು ಚಮಚದಷ್ಟು ತೆಂಗಿನೆಣ್ಣೆ, ಒಂದು ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು. ಒಗ್ಗರಣೆ ಕೊಡುವ. ನಮ್ಮ ಕಪ್ಪು ತೊಗರಿಯ ಗಶಿ ರೆಡಿ ಆಯಿತು. ಇದು ಸೂಪರ್ ಆಗ್ತದೆ ಊಟದ ಜೊತೆ. ಹೀಗೆ ಮಾಡಿ ಮನೆಯಲ್ಲಿ. ಬಿಸಿ ಬಿಸಿ ಅನ್ನ. ಇವತ್ತು ನಾನು ಮಾವಿನ ಹಣ್ಣಿನ ಉಪ್ಪುಕರಿ ಮಾಡಿದ್ದು ಹಾಕ್ತಿದ್ದೇನೆ.
ನೀರುಳ್ಳಿಯ ತವಾ ಫ್ರೈ, ನಮ್ಮ ಕಪ್ಪು ತೊಗರಿ ಗಸಿ, ಅಪ್ಪೆ ಮಿಡಿಯ ಉಪ್ಪಿನಕಾಯಿ. ಇದಿಲ್ಲದೆ ನಮಗೆ ಊಟ ಕಂಪ್ಲೀಟೇ ಆಗೋದಿಲ್ಲ. ಬಿಸಿಲು ಖಂಡಾಪಟ್ಟೆ, ಹಾಗಾಗಿ ನಾನು ಲಿಂಬೆಹಣ್ಣಿನ ಶರ್ಬತ್ ಮಾಡಿದ್ದೆ. ಇನ್ನು ನಾನು ಊಟಕ್ಕೆ ಕುತ್ಕೊಳ್ತೇನೆ. Bye friends.